ಹಾಯ್ ಎಲ್ಲರಿಗೂ ನಮಸ್ಕಾರ and welcome back to another video. So ಈ ವಿಡಿಯೋದಲ್ಲಿ ತುಂಬ ಸಿಂಪಲಾಗಿ ಮನೇಲೇ ಹೇಗೆ ಪೈನಾಪಲ್ ನಾವು ಬೆಳೆದ್ವಿ, ಹಾಗೆ ನೀವು ಹೇಗೆ ಬೆಳಿಬೋದು ನಿಮ್ಮ ಮನೆಗಳಲ್ಲಿ ಅನ್ನೋದ್ರ ಬಗ್ಗೆ ಹೇಳಿದ್ದೀನಿ. ಸೊ ಈ ಗಿಡನ ಮನೇಲೇ ಬೆಳೆಯೋದು ಅಂತ ಹೇಳಿದ್ರೆ ನಾವೆಲ್ಲ ಫಾಲೋ ಮಾಡೋ ಫಸ್ಟ್ ಮೆಥಡ್ ಅಂತ ಹೇಳಿದರೆ, ಪೈನಾಪಲ್ ಹಣ್ಣಿನ ಮೇಲ್ಗಡೆ ಇರೋ ಗಿಡನ ಟ್ವಿಸ್ಟ್ ಮಾಡಿ ತೆಗೆದು ಅದನ್ನು ಒಂದು ಎರಡು ಮೂರು ದಿನ ಹಾಗೆ ಗಾಳೀಲಿ ಒಣಗೋದಕ್ಕೆ ಬಿಟ್ಟು, ಅದಾದಮೇಲೆ ಅದ್ರ ಕೆಳಗಡೆ ಇರೋ ಒಣಗಿರೋ ಎಲೆಗಳನ್ನೆಲ್ಲ ಕಿತ್ತು ಅದನ್ನು ರೂಟ್ ಫಾರ್ಮ್ ಆಗೋಕ್ಕೆ ನೀರಿಗೆ ಹಾಕಿ ಇಡ್ತೀವಿ. ಅದಾದಮೇಲೆ ಒಂದು ಐದಾರು ದಿನ ಬಿಟ್ಟು ರೂಟ್ ಫಾರ್ಮ್ ಎಲ್ಲ ಆದಮೇಲೆ ವೆಲ್ ಡ್ರೈನ್ಡ್ ಸಾಯಿಲಿಗೆ ಅಥವಾ ಸಾಯಿಲ್ ಮಿಕ್ಸ್ಚರ್ ಮಾಡಿ ಪಾಟಿಗೂ ಹಾಕ್ತೀವಿ, ಇಲ್ಲಾಂದರೆ ನೆಲಕ್ಕೂ ಹಾಕ್ಬೋದು ನಾವು. ಸೊ ಈ ಮೆಥಡ್ನ ಯೂಶ್ವಲಿ ನಾವು ಎಲ್ಲರ ಮನೇಲೂ ಫಾಲೋ ಮಾಡ್ತೀವಿ. ಅಂಗಡಿಯಿಂದ ಹಣ್ಣು ತಂದಾಗ ಇಲ್ಲ ಸಂತೆಯಿಂದ ಹಣ್ಣು ತಂದಾಗ ನಾವು ಈ ಮೆಥಡ್ನ ಮಾಡೇ ಮಾಡ್ತೀವಿ. ಸೊ ಈ ಥರ ಬೆಳೆದಾಗ ಏನಾಗುತ್ತೆ ಅಂತ ಹೇಳಿದರೆ, ನೀವು ಆ ಚಿಕ್ಕ ಗಿಡದಿಂದ ನೀವು ಕಾಯಿ ಎಕ್ಸ್ಪೆಕ್ಟ್ ಮಾಡ್ತೀರಾ, ಫಸಲು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂದರೆ ಒಂದು ಏಯ್ಟೀನ್ ಟು ಟ್ವೆಂಟಿ ಮಂತ್ಸ್ ಆದರೂ ಬೇಕಾಗುತ್ತೆ ನಿಮ್ಮ ಕೈಗೆ ಫಸಲು ಸಿಗಬೇಕು ಅಂತ ಹೇಳಿದ್ರೆ. ಹಾಗೆ ಪೈನಾಪಲ್ನ ತುಂಬ ರೈತರು ಕಮರ್ಷಿಯಲ್ ಆಗಿ ಕೂಡ ಬೆಳೀತಾರೆ. ಸೊ ನಾವಿಲ್ಲಿ ತಂದಿರೋ ಈ ಪ್ಲ್ಯಾಂಟ್ಸ್ ಒಬ್ಬರು ಹೊಲಕ್ಕೆ ಹಾಕಕ್ಕೆ ತಂದಿರೋಂಥ ಪ್ಲ್ಯಾಂಟ್ಸಲ್ಲಿ ನಾವು ಸ್ವಲ್ಪ ಗಿಡಗಳನ್ನ ತಗೊಂಡು ಬಂದಿದ್ದೀವಿ. ಹಾಗೆ ನಮಗಿಲ್ಲಿ ತುಂಬ ಗಿಡ ಸಿಕ್ಕಿರೋದ್ರಿಂದ ಎಲ್ಲದನ್ನೂ ಪಾಟಿಂಗ್ ಮಾಡೋದಕ್ಕಾಗಲ್ಲ. ಹಾಗಾಗಿ ಒಂದು ಒಳ್ಳೆ ಜಾಗ ನೋಡಿ, ಡೈರೆಕ್ಟ್ ಸನ್ಲೈಟ್ ಎಲ್ಲಿ ಬೀಳುತ್ತೆ ಆ ಥರ ಜಾಗ ನೋಡಿ, ಅಲ್ಲಿ ಒಂದು ಉದ್ದಕ್ಕೆ ದೋಣಿ ಥರ ಕೊಚ್ಚಿಬಿಟ್ಟು ಅದಕ್ಕೆ ಎರೆಹುಳ ಗೊಬ್ಬರ ಮತ್ತು ಮಾಮೂಲಿ ಸಗಣಿ ಗೊಬ್ಬರನ ಹಾಕಿ ಮಿಕ್ಸ್ ಮಾಡಿದ್ದೀವಿ. ಹಾಗೆ ನಮಗೆ ಇಲ್ಲಿ ತುಂಬ ಗಿಡ ಸಿಕ್ಕಿರೋದ್ರಿಂದ ನಾವೆಲ್ಲದನ್ನು ಪಾಟಿಂಗ್ ಮಾಡೋಕ್ಕೆ ಹೋಗಿಲ್ಲ. ನಾವು ಇದನ್ನು ಡೈರೆಕ್ಟಾಗಿ ನೆಲಕ್ಕೆ ನಡ್ತಾ ಇದ್ದೀವಿ. ಇದನ್ನು ನಡೋದಕ್ಕೆ ಒಂದು ಒಳ್ಳೆ ಜಾಗ ನೋಡಿ, ಡೈರೆಕ್ಟ್ ಸನ್ಲೈಟ್ ಎಲ್ಲಿ ಬೀಳುತ್ತೆ ಆ ಜಾಗ ನೋಡಿ, ಉದ್ದಕ್ಕೆ ದೋಣಿ ಥರ ಅದನ್ನು ಚೆನ್ನಾಗಿ ಜಾಗನ ಅಗೆದ್ಬಿಟ್ಟು, ದೋಣಿ ಅಂತ ಹೇಳಿದ್ರೆ ಸೈಡಿಗೆ ನಿಮಗೆ ಎತ್ತರ ಇರುತ್ತೆ, ನಡಬೇಕಾದ್ರೆ ಮಣ್ಣು ಅದೇ ಮಣ್ಣನ್ನು ನೀವು ಕೊಡ್ಬೋದು, ಆ ಥರ ಮಾಡ್ಕೊಂಡಿದ್ದೀವಿ. ಈಗ ಇದಕ್ಕೆ ಮಣ್ಣು ರೆಡಿ ಮಾಡ್ಕೊಳ್ಳೋದಕ್ಕೆ ನಾವೀಗ ಉದ್ದಕ್ಕೆ ಅಗ್ದಿರೋದ್ರಿಂದ ಹಾಗೆ ಉದ್ದಕ್ಕೆ ನಾವು ಎರೆಹುಳ ಗೊಬ್ಬರ ಸ್ವಲ್ಪ, ಅದಾದಮೇಲೆ ಅದ್ರ ಮೇಲೆ ಸ್ವಲ್ಪ ಸಗಣಿ ಗೊಬ್ಬರ ಹಾಕಿ ಅಲ್ಲೇ ಮಣ್ಣನ್ನು ಮಿಕ್ಸ್ ಮಾಡಿದ್ವಿ. ಅಲ್ಲೇ ಮಿಕ್ಸ್ ಮಾಡಿಬಿಟ್ಟು ಒಂದೊಂದೇ ಗಿಡನ ನಾವಿಲ್ಲಿ ನಟ್ಕೊಂಡು ಬಂದ್ವಿ. ಈಗ ನೀವು ಪೈನಾಪಲ್ ಗಿಡನ ನೆಟ್ಟ ಮೇಲೆ ಅದರ ಕೇರಿಂಗ್ ಕೂಡ ತುಂಬ ಇಂಪಾರ್ಟೆಂಟ್. ನೀವು ಅದನ್ನು ಕೇರ್ಲೆಸ್ ಆಗಿ ಬಿಡೋ ಹಾಗಿಲ್ಲ. ಎರಡು ದಿನಕ್ಕೆ ಒಂದ್ಸತಿನಾದರೂ ನೀವು ಆ ಗಿಡಗಳಿಗೆ ನೀರು ಹಾಕಲೇಬೇಕು. ಅದು ಬೇರು ಒಣಗಿದ್ರೆ ಗಿಡ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಬೇರುಗಳಲ್ಲಿ ಮಾಯಿಶ್ಚರ್ ಯಾವಾಗಲೂ ಇರಬೇಕು. ಹಾಗೆ ಗಿಡ ಗ್ರೋತ್ ಆದಮೇಲೆ ಅದರ ಫ್ರೂಟಿಂಗ್ ಸ್ಟೇಜ್, ಅಂದರೆ ಆ ಫ್ರೂಟ್ ಇದು ಚಿಗುರು ಹೊಡೆಯುತ್ತಲ್ವ, ಆ ಟೈಮಲ್ಲಿ ನೀವು ಒಂದು ಒಂದು ಸತಿ ನೀವು ಗೊಬ್ಬರ ಹಾಕಬೇಕಾಗತ್ತೆ. ಹಾಗೆ ನೀವು ಯಾವುದೇ ಗಿಡಕ್ಕೆ ಗೊಬ್ಬರ ಹಾಕಬೇಕಾದ್ರೆ ಬೆಳಗ್ಗೆ ಇಲ್ಲ ಸಂಜೆ ಹಾಕಿ. ಯಾಕಂತ ಹೇಳಿದರೆ ಈ ಟೈಮಲ್ಲಿ ಬಿಸಿಲು ತುಂಬ ಕಮ್ಮಿ ಇರುತ್ತೆ. ಹಾಗೆ ನೀವು ಹಾಕಿರೋ ಗೊಬ್ಬರನ ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೆ ಇದು ತುಂಬ ಒಳ್ಳೆ ಟೈಮ್. ಹಾಗೆ ನೀವು ಗೊಬ್ಬರ ಹಾಕಿದ್ಮೇಲೆ ಯಾವಾಗಲೂ ಒಂದು ರೌಂಡ್ ನೀರು ಹಾಕಲೇಬೇಕಾಗತ್ತೆ. ಹಾಗೆ ನೀರು ಹಾಕಿದಾಗ ಅದು ಅಬ್ಸಾರ್ಪ್ಷನ್ ಚೆನ್ನಾಗಾಗತ್ತೆ.
ಹಾಗೆ ಈ ಗಿಡದ ಸುತ್ತ ತುಂಬ ಕಳೆ ಬೆಳೆಯೋದು ಜಾಸ್ತಿ, ತುಂಬ ಬೇಗ ಬೆಳೆದು ಬಿಡುತ್ತೆ. ಸೊ ಹಾಗಾಗಿ ಅದನ್ನು ಕೈಯಲ್ಲೇ ನೀವು ತೆಗಿಬೇಕಾಗತ್ತೆ. ಸೊ ಯಾವುದೇ ಕೆಮಿಕಲ್ ಯೂಸ್ ಮಾಡೋದಕ್ಕೆ ಹೋಗಬೇಡಿ, ಈಸಿ ಆಗಲಿ ಅಂತ ಹೇಳಿ. ಸೊ ತೆಗಿಬೇಕಾದ್ರೆ ನೀವು ಸೇಫ್ಟಿಗೋಸ್ಕರ, ಯಾಕಂತ ಹೇಳಿದ್ರೆ ಇದ್ರ ಎಲೆಗಳು ತುಂಬ ಚುಚ್ಚುತ್ತೆ. ಸೊ ಹಾಗಾಗಿ ಸೇಫ್ಟಿಗೋಸ್ಕರ ಕೈಗೆ ಶಾಲ್ ಅಥವಾ ಯಾವುದಾದ್ರೂ ಕಾಟನ್ ಬಟ್ಟೆ ಸುತ್ಕೊಳ್ಳಿ, ಇಲ್ಲ ಅಂತ ಹೇಳಿದರೆ ಗ್ಲೌಸ್ ಯೂಸ್ ಮಾಡೋರಿದ್ರೆ ಮಾಡ್ಬೋದು. ಹಾಗೆ ನಾವು ಈ ಗಿಡಗಳನ್ನ ನೆಟ್ಟಿದ್ದು ಆಗಸ್ಟ್ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ. ಹಾಗೆ ಈ ಗಿಡಗಳಿಂದ ನಾವು ಹಣ್ಣನ್ನು ಹಾರ್ವೆಸ್ಟ್ ಮಾಡಿದ್ದು ಏಪ್ರಿಲ್ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ. ಸೊ ನಮಗೆ ಇದು ಒಂದು ಏಯ್ಟ್ ಮಂತ್ಸ್ ತಗೊಂಡಿದೆ. ನಮಗೆ ಏಯ್ಟ್ ಮಂತ್ಸಲ್ಲೇ ಫಸಲು ಸಿಕ್ತು. ಯಾಕಂತ ಹೇಳಿದ್ರೆ ನಾವಿಲ್ಲಿ ಬೆಳೆದಿದ್ದು ಆಲ್ಮೋಸ್ಟ್ ಮೆಚೋರ್ಡ್ ಪ್ಲ್ಯಾಂಟ್ಸ್. ನಾವು ನೆಟ್ಟಿದ್ದ ಎಲ್ಲ ಪ್ಲ್ಯಾಂಟ್ಸ್ಗಳು ಗ್ರೋತ್ ಚೆನ್ನಾಗಿತ್ತು. ಹಾಗಾಗಿ ನಮಗಿಲ್ಲಿ ಏಯ್ಟ್ ಮಂತ್ಸಲ್ಲಿ ಫಸಲು ಸಿಕ್ತು. ಇಲ್ಲ ಅಂತ ಹೇಳಿದರೆ ನೀವು ಮಾಮೂಲಿ ಚಿಕ್ಕ ಗಿಡದಿಂದ ಬೆಳಿತೀರಾ ಅಂತ ಹೇಳಿದ್ರೆ ನಿಮಗೆ ಏಯ್ಟೀನ್ ಟು ಟ್ವೆಂಟಿ ಮಂತ್ಸ್ ಆದರೂ ಖಂಡಿತ ಬೇಕು. ಹಾಗೆ ಇದೊಂದು ತುಂಬ ಲೋ ಮೇಂಟೆನೆನ್ಸ್ ಇರೋ ಪ್ಲ್ಯಾಂಟ್. ಎಲ್ಲರೂ ಮನೇಲೇ ಬೆಳೆಯೋದಕ್ಕೆ ಟ್ರೈ ಮಾಡಿ ಇದನ್ನು. ಸೊ ಇದನ್ನು ಪಾಟಲ್ಲಿ ಬೆಳಿತೀನಿ ಅಂತ ಹೇಳಿದವರು ಒಂದು ಸಿಕ್ಸ್ ಇಂಚಸ್ ಪಾಟಿಗೆ ನೀವು ವೆಲ್ ಡ್ರೈನ್ ಸಾಯಿಲ್ ಮಿಕ್ಸ್ಚರ್ ಮಾಡಿ ಅದನ್ನು ಗಿಡನ ಅದರಲ್ಲಿ ನೆಟ್ಟು ಆರಾಮಾಗಿ ನೀವು ಬಾಲ್ಕನಿಲೋ ಅಥವಾ ಟೆರೆಸ್ ಗಾರ್ಡನಿಂಗಲ್ಲೋ ಯಾ ಎಲ್ಲಿ ಬೇಕಾದರೂ ಬೆಳಿಬೋದು. ಹಾಗೆ ಯಾರೆಲ್ಲ ಬಿಗಿನರ್ಸ್ ಇದ್ದೀರಾ ಗಾರ್ಡನಿಂಗಲ್ಲಿ, ಅವ್ರಿಗೆಲ್ಲರಿಗೂ ಒಂದು ನಾಲೆಜ್, ಐಡಿಯಾ ಅಥವಾ ಇನ್ಫಾರ್ಮೇಷನ್ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ರಿಗೂ ತುಂಬ ತುಂಬ thank you. ಹಾಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ನಿಮಗೆ ನನ್ನ ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ. ಹಾಗೆ ಈ ವಿಡಿಯೋಸ್ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ವಾಟ್ಸಪ್ಪಲ್ಲಿ ಫ್ಯಾಮಿಲಿ ಗ್ರೂಪ್ ಇರುತ್ತಲ್ವ, ಅದಕ್ಕೆ ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಲಾಸ್ಟ್ ಆ್ಯಡ್ ಮಾಡಿರೋ ಕ್ಲಿಪ್ಸ್, ನಾನು ಹಾರ್ವೆಸ್ಟ್ ಮಾಡಿರೋ ಪೈನಾಪಲ್ ಹಾರ್ವೆಸ್ಟ್ ಮಾಡಿರೋ ಕ್ಲಿಪ್, ಇದ್ರ ಜೊತೆಗೆ ಕೆಲವೊಂದು ಫೋಟೋಸ್ ಕೂಡ ಶೇರ್ ಮಾಡಿದ್ದೀನಿ. ಯಾಕಂದರೆ ಅದನ್ನು ಹಾರ್ವೆಸ್ಟ್ ಮಾಡೋತ್ತಿಗೆ ವಿಡಿಯೋ ಮಾಡ್ಕೊಂಡಿಲ್ಲ, ಹಾಗಾಗಿ ಫೋಟೋಸ್ ಇತ್ತು, ಅದನ್ನು ಶೇರ್ ಮಾಡಿದ್ದೀನಿ. ಹಾಗೆ ನಿಮಗೆ ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಅಥವಾ ಕ್ಲಾರಿಫಿಕೇಷನ್ಸ್ ಬೇಕಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನನಗೆ ಗೊತ್ತಿರೋಷ್ಟು ನಾನು ನಿಮಗೆ ಕ್ಲಾರಿಫೈ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಈ ವಿಡಿಯೋನ ಯಾರೆಲ್ಲ ನೋಡಿದ್ದೀರಾ ಎಲ್ಲರಿಗೂ ತುಂಬ ತುಂಬ thank you. ಹಾಗೆ ನೆಕ್ಸ್ಟ್ ವಿಡಿಯೋನು ಕೂಡ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. Thank you so much.